Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಿಫ್ಟಿ ಇಂದಿನ ಸಂಚಿಕೆಯಲ್ಲಿ ಇಂದುನ ಆ ಹೋಲ್ ಲೇಡಿ ಮಾತಾಡ್ಸಿದ್ದು ನೋಡಿ ಹ್ಞೂ ಎನ್ನುವಂತೆ ಕತ್ತಾಡ್ಸಿದ್ರು. ಅವಳ ಕಿರುನೋಟ ಇದ್ದಿದ್ದು ಮಾತ್ರ ಅಗಸ್ತ್ಯನ ಕಡೆಗೆ. ಅಗಸ್ತ್ಯ ನನ್ನ ವೈಫ್ ಇಂದು ಅಗಸ್ತ್ಯ ಪಟೇಲ್ ಎಂದು ಪರಿಚಯ ಮಾಡಿಕೊಟ್ಟು, ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂತ ಗೊತ್ತಾಯಿತು ಎಂದ. ಅವರು ಏನು ಮಾಡೋದಪ್ಪ ಎಂದವರು ಕಣ್ಣು ತುಂಬಿದಾಗ ಅಗಸ್ತ್ಯ ಆದಷ್ಟು ಬೇಗ ನಿಮ್ಮ ಖುಷಿ ದಿನಗಳು ನಿಮ್ಮದಾಗುತ್ತೆ ಎಂದವನು ಇಂದು ಕಡೆ ನೋಡಿ ದೀಪಕ್ ಅಪ್ಪ ಅಮ್ಮ ಎಂದು ಪರಿಚಯಿಸ್ದ. ಮುಂದೆ ಇಂದು ತುಸು ಆಶ್ಚರ್ಯದಲ್ಲೇ ನೋಡಿದ್ಲು ಅಗಸ್ತ್ಯನ ಮಾತಿಗೆ. ಅಗಸ್ತ್ಯ ವೀಣಾ ಆಂಟಿ ಪರಮೇಶ್ವರ್ ಅಂತ ದೀಪಕ್ ಮಾಮ್ ಡ್ಯಾಡ್ ಎಂದವನು ಆಂಟಿ ಊಟ ಆಯ್ತಾ ಎಂದ. ಪರಮೇಶ್ ಅವರು ಇಲ್ಲಪ್ಪ ಎಂದವರು ಹೇಗಿದ್ದಾನೆ ನನ್ನ ಮಗ ಎಂದರು ಮೆಲ್ಲಗೆ. ಅಗಸ್ತ್ಯ ಹ್ಞೂ ದೇಹ ಅಲ್ಲಿದ್ದರೂ ಮನಸ್ಸು ಇಲ್ಲೇ ಇದೆ ಎಂದವನು ಮಾಮ್ ಸಿಕ್ಕಿದ್ರಾ ಆಂಟಿ ಎಂದ ವೀಣಾ ಅವ್ರ ಕಡೆ ನೋಡಿ. ಹೌದು ಎನ್ನುವಂತೆ ತಲೆ ಆಡಿಸಿದ ವೀಣಾ ಅವರು ಹ್ಞೂ ಏನು ಮಾಡಲಿ, ಅವರನ್ನು ನೋಡಿದಾಗ ನನಗೆ ನನ್ನ ನೋವನ್ನು ಹೇಳ್ಕೊಳ್ಳದೆ ಇರೋಕ್ಕೆ ಆಗಲಿಲ್ಲ, ನೀನೇ ಹೇಳ್ದಾಗೆ ಹೇಳ್ದೆ ಎಂದವರು. ಆದರೂ ಅದರಲ್ಲಿ ಯಾವುದೂ ಸುಳ್ಳಿಲ್ಲಪ್ಪ ಎಂದರು. ಇಂದುಗೆ ಇದು ಹೊಸ ವಿಷಯ. ಅಗಸ್ತ್ಯನ ಕಡೆ ಶಾಕ್ನಲ್ಲಿ ತಿರುಗಿ ನೋಡಿದ್ಲು. ಅಗಸ್ತ್ಯ ಸಾರಿ ಆಂಟಿ, ಈ ಎರಡು ತಿಂಗಳಿಂದ ನಿಮ್ಮನ್ನು ನೋಡೋಕ್ಕೆ ಬರೋಕ್ಕಾಗಲಿಲ್ಲ ಎಂದ ತುಸು ಬೇಸರದಲ್ಲೇ. ಅಗಸ್ತ್ಯನ ಮಾತು ಕೇಳಿದ ಪರಮೇಶ್ವರರು ಇರ್ಲಿ ಬಿಡಪ್ಪ, ಮದುವೆ ಆದ ವಸ್ತು ಎಂದವರು ಸಣ್ಣಗ್ ನಕ್ಕು ಒಮ್ಮೆ ಇಂದು ಕಡೆ ನೋಡಿ, ಅಂತೂ ನನಗೆ ಒಳ್ಳೆ ಮಗಳನ್ನೇ ತಂದಿದ್ಯಾ, ದೀಪಕ್ಕೆ ತಂಗಿ ಇದ್ದಿದ್ರೆ ನಿನಗೆ ಕೊಡುವೆ ಅಂತಿದ್ದೆ ನಿಜ ನೋಡು ಎಂದರು ಇಂದುನೇ ನೋಡುತ್ತಾ. ಅಗಸ್ತ್ಯ ಒಮ್ಮೆ ನಕ್ಕು ತಲೆ ಕೆರೆದುಕೊಂಡು ಇವಳು ದೀಪಕ್ನ ಅಣ್ಣ ಅಂತಾನೆ ಅನ್ನೋದು ಎಂದು ಮೊನ್ನೆ ನೀವೇಳಿದ ಮಾತಿನ ಪ್ರಭಾವ ನಾಳೆಯಿಂದ ಕೆಲಸ ಶುರು ಮಾಡುತ್ತೆ, ಇದಕ್ಕೆ ಮೂಲ ಕಾರಣ ಇವಳೇ ಎಂದು ನಕ್ಕ. ವೀಣಾ ನಿಟ್ಟುಸಿರು ಬಿಟ್ಟು ಬಾರಪ್ಪ ಜೋಳದ ರೊಟ್ಟಿ ಮಾಡಿದ್ದೀನಿ ಊಟ ಮಾಡೋಣ ಎಂದರು. ಅಗಸ್ತ್ಯ ವಾವ್ ಅಂದು, ಅಂದರೆ ಇವತ್ತು ಬಂದಿಲ್ಲ ಅಂದಿದ್ರೆ ಮಿಸ್ ಮಾಡ್ಕೊಳ್ತಿದ್ದೆ ಅನ್ಸುತ್ತೆ ಎಂದು ಬನ್ನಿ ಬನ್ನಿ ಬೇಗ ಎಂದು ಎತ್ತವನು ಇಂದುನುವೆ ಬಾ ನೀನು, ನಿನಗೆ ವೀಣಾ ಆಂಟಿ ಅಡುಗೆ ರುಚಿ ತೋರಿಸ್ತೀನಿ ಎಂದು ಸೀದಾ ಪರಮೇಶ್ ಅವರ ಕೈ ಹಿಡಿದು ಡೈನಿಂಗ್ ಟೇಬಲ್ಗೆ ಹೋಗಿ ಕೂತ. ಇಂದು ಏನು ನಡೀತಿದೆ ಎಂದು ತುಸು ಕನ್ಫ್ಯೂಸ್ನಲ್ಲೇ ಶಿವರು ದೀಪಕ್ಕಣ್ಣನ ಮನೆಯವರ ಜೊತೆ ಇಷ್ಟು ಕ್ಲೋಸ್ ಇದ್ದಾರಾ ಎಂದುಕೊಂಡೆ ಅವನ ಜೊತೆ ಹೋಗ್ತಾಳೆ. ಅಗಸ್ತ್ಯ ಅವಳು ಹಾಗೆ ಯೋಚಿಸುತ್ತಾ ನಿಂತಿರೋದು ನೋಡಿ ತಾನೇ ಅವಳ ಭುಜ ಎಳೆದು ಅವನ ಪಕ್ಕ ಕೂರಿಸ್ಕೊಂಡು, ಬಾ ನಿನ್ನ ಡೌಟ್ಗೆಲ್ಲ ಆಮೇಲೆ ಕ್ಲಾರಿಟಿ ಕೊಡ್ತೀನಿ ಎಂದು, ಅದಕ್ಕೂ ಮೊದಲು ಈ ಥರ ರುಚಿ ನೀನೆಲ್ಲೂ ನೋಡಿಲ್ಲ, ಒಮ್ಮೆ ಜೋಳದ ರೊಟ್ಟಿ ಖಾರ ಇರೋ ಚಟ್ನಿ ಜೊತೆಗೆ ಮೊಸರು ತಿಂದು ನೋಡು ಎಂದು ನಾಲಿಗೆ ಚಪ್ಪರಿಸ್ದ. ಆದರೆ ಹೊಸ ಜಾಗ ಇಂದು ತುಸು ಮುಜುಗರದಲ್ಲೇ ಕೂರ್ತಾಳೆ. ವೀಣಾ ಅವರು ಚಟ್ನಿ ಹಾಕಿದ್ರೆ ಅಗಸ್ತ್ಯ ಎಲ್ಲರ ತಟ್ಟೆಗೂ ರೊಟ್ಟಿ ಬಡಿಸಿ ಒಂದು ತುತ್ತು ಬಾಯಿಗೆ ಇಟ್ಟು, ವಾವ್ ಎಷ್ಟು ದಿನ ಆಗಿತ್ತು ಆಂಟಿ ನಿಮ್ಮ ಕೈ ರುಚಿ ತಿಂದು ಎಂದವನು ಗಟ್ಟಿ ಮೊಸರು ಎಂದ ವೀಣಾ ಅವರ ಕಡೆ ನೋಡುತ್ತಾ. ಪರಮೇಶ್ ಅವರು ನಗುತ್ತಾ, ಬಡಿಸು ವೀಣಾ ಎಂದವರು, ನಾವು ರೊಟ್ಟಿನ ಮಾಡಿದಾಗೆಲ್ಲ ನಿನ್ನ ನೆನಪು ಮಾಡಿಕೊಡ್ತಿದ್ದೋ ಎಂದರು. ಅವರು ರೊಟ್ಟಿ ತಿನ್ನುತ್ತಾ ಮತ್ತೆ ಹೇಗಿದೆ ನಿನ್ನ ಬಿಸ್ನೆಸ್ ಎಂದು ಮಾತಿಗೆ ಎಳಿತಾರೆ ಅಗಸ್ತ್ಯನ. ಅಗಸ್ತ್ಯ ಊಟ ಮಾಡುತ್ತಲೇ ಮಾತಾಡ್ತಿದ್ದ. ಇಂದು ಆ ಖಾರ ಇರೋ ಚಟ್ನಿ ತಿನ್ನೋಕೆ ಆಗದೆ ಮೂಗು ಎಳೆಯುತ್ತಾ ಕಣ್ಣಲ್ಲಿ ನೀರು ತುಂಬಿ ಸ್ವಲ್ಪ ಸ್ವಲ್ಪನೇ ತಿನ್ನೋದು ನೋಡಿದ ಪರಮೇಶ್ ಅವರು, ನೋಡಿದ್ಯಾ ನಮ್ಮ ಮಾತಲ್ಲಿ ಮಗುನೇ ಮರೆತು ಎಂದು ಆ ಹುಡುಗಿಗೆ ಸ್ವಲ್ಪ ಮೊಸರು ಬಡಿಸಪ್ಪ, ಪಾಪ ಅದಕ್ಕೆ ತಿನ್ನೋಕೆ ಬರ್ತಿಲ್ಲ ಎಂದರು. ಅಗಸ್ತ್ಯ ಒಮ್ಮೆ ಇಂದು ಮುಖ ನೋಡ್ದ. ಅವಳ ಮುಖ ಎಲ್ಲ ಕೆಂಪಾಗಿತ್ತು ಖಾರ ತಿಂದು. ಅಗಸ್ತ್ಯನಿಗೆ ನಗು ಬಂದರೂ ತಡೆದು ಗಟ್ಟಿ ಮೊಸರಿಗೆ ಚಟ್ನಿ ಬೆರೆಸಿ ಈಗ ತಿನ್ನು ಎಂದ. ವೀಣಾ ಅವರು ಮೊಸರಿಗೆ ಸಕ್ಕರೆ ಬೆರೆಸಿ ಇದನ್ನು ತಿನ್ನಮ್ಮ ಎಂದರು. ಇಂದು ಒಂದೇ ರೊಟ್ಟಿಗೆ ಸಾಕು ಎಂದರೆ ಪರಮೇಶ್ ಅವರು, ಅಗಸ್ತ್ಯ ಯಾಕಪ್ಪ ನಮ್ಮ ಮಗುನ ಸರಿಯಾಗಿ ನೋಡ್ಕೋತಿಲ್ಲ ಅನ್ಸುತ್ತೆ ಎಂದರು ಅಗಸ್ತ್ಯನ ಕಡೆ ನೋಡಿ. ಅಗಸ್ತ್ಯ, ಅಂಕಲ್ ಅವಳಿಗೆ ಈಗೆಲ್ಲ ತಿಂದು ಅಭ್ಯಾಸ ಇಲ್ಲ ಎಂದವನು ಆ ರೊಟ್ಟಿ ತೆಗೆದು ಚಟ್ನಿ ಮತ್ತು ಮೊಸರಿಗೆ ನೆನೆಸಿ ಈಗ ತಿನ್ನು ಎಂದ. ಪರಮೇಶ್ ಅವರು ಇಂದು ಸಾಕು ಎಂದಿದ್ದು ನೋಡಿ ಅಗಸ್ತ್ಯನ ಕಡೆ, ಅಯ್ಯೋ ಮುಜುಗರ ಬೇಡ ಕಣಪ್ಪ, ತಿನ್ಸೋ ಪರವಾಗಿಲ್ಲ, ನಾವೆಲ್ಲ ನಿನ್ನ ವಯಸ್ಸು ದಾಟೇ ಬಂದಿರೋದು, ನಮಗೇನೋ ಈ ಆಟಗಳು ಹೊಸದಲ್ಲ ಎಂದು ಕಣ್ಣು ಹೊಡೆದ್ರು ಅಗಸ್ತ್ಯನ ನೋಡಿ. ಅಗಸ್ತ್ಯ ಅಂಕಲ್ ಎಂದು ತುಂಟ ನಗು ಚಲದ್ರೆ ಇಂದು ನಾಚಿ ಮುಜುಗರದಲ್ಲೇ ಇನ್ನಷ್ಟು ಮುದುಡಿ ತಲೆ ತಗ್ಗಿಸಿ ಕೂರ್ತಾಳೆ. ವೀಣಾ ಅವರು ಮದುವೆಗಂತೂ ಬರೋಕ್ಕಾಗಿಲ್ಲ, ಇಲ್ಲಾದರೂ ಆಸೆ ತೀರಿಸ್ಕೊಳ್ಳೋಣ ತಿನ್ಸಪ್ಪ ಎಂದರು. ಒಮ್ಮೆ ತನ್ನ ಗಂಟ್ಲು ಸರಿ ಮಾಡಿಕೊಂಡು ಒಳಗೊಳಗೆ ನಗುವ ಅಗಸ್ತ್ಯ ಒಮ್ಮೆ ಇಂದು ಕಡೆ ನೋಡಿ ಅವನ ತಟ್ಟೆಯಲ್ಲಿದ್ದ ರೊಟ್ಟಿನ ಅವಳ ಬಾಯಿ ಮುಂದೆ ಹಿಡ್ದ. ಇಂದು ಮುಜುಗರದಲ್ಲಿ ಕೂತಿದ್ರೆ ವೀಣಾ ಅವರು, ಗಂಡ ಕೊಡುವಾಗ ಬೇಡ ಅನ್ಬಾರ್ದು, ತಿನ್ನು, ಈ ಗಂಡು ಮಕ್ಕಳು ಪ್ರೀತಿ ತೋರಿಸೋದೇ ಕಡಿಮೆ, ಇಂಥ ಚಾನ್ಸ್ ಸಿಕ್ಕಾಗ ಹೆಣ್ಮಕ್ಳು ಬಿಡಬಾರ್ದು, ತಿನ್ನಮ್ಮ ಎಂದರು. ಪರಮೇಶ್ ಅವರು ಕೂಡ ನಗುತ್ತಾ, ಹ್ಞೂ ನಮ್ಮ, ಅದರಲ್ಲೂ ಇಂಥ ಕೋಪಿಷ್ಟನ ಕೈಯಲ್ಲಿ ಸಿಕ್ಕರೆ ಬಿಡಲೇಬಾರ್ದು.
ಚೆನ್ನಾಗಿ ಬಾರಿಸ್ಬಿಡ್ಬೇಕು, ಹ್ಞೂ ತಿನ್ನಮ್ಮ ಎಂದರು ನಗುತ್ತಾ ಇಂದು ಮುಖ ನೋಡುತ್ತಾ. ಇಂದು, ಅಯ್ಯೋ ದೇವ್ರೆ, ಎಲ್ಲಿ ಬಂದು ಸಿಕ್ಕಾಕೊಂಡೆ, ನನ್ನ ಸ್ವರ್ಣ ಅಮ್ಮ ಕೂಡ ಒಂದು ದಿನಕ್ಕೂ ಹೀಗೆ ಮುಜುಗರ ಆಗೋ ಥರ ಸಿಚುವೇಶನ್ನೇ ಕ್ರಿಯೇಟ್ ಮಾಡಿಲ್ಲ, ಇವತ್ತು ಅದು ಹೊಸ ವ್ಯಕ್ತಿಗಳ ಮುಂದೆ ಎಂದು ಮನದಲ್ಲೇ ಗೊಣಕೋತಿದ್ರೆ ಅಗಸ್ತ್ಯ ಇನ್ನೂ ಅವಳ ಮುಂದೆ ತುತ್ತು ಹಿಡಿದಿರೋದು ನೋಡಿ ಸಣ್ಣಗೆ ಬಾಯಿ ತೆರೆದು ಆ ತುತ್ತು ತಿಂದ್ಲು. ಪರಮೇಶ್ ಮತ್ತೆ ವೀಣಾ ಹಾ ಎಂದು ಮಕ್ಕಳು ಹಠ ಮಾಡಿ ಕೊನೆಗೆ ಊಟ ಮಾಡಿದಾಗ ಖುಷಿ ಪಡುವ ಹಾಗೆ ನಗುತ್ತಾರೆ. ಪರಮೇಶ್ ಅವರು, ಹೇ ಅಗಸ್ತ್ಯ, ಏನೋ ಈ ಹುಡುಗಿ ಇಷ್ಟು ಮುಜುಗರ ಪಡೆದಿದೆ, ಹಾಂ ಏನು ಸಮಾಚಾರ, ನಿನ್ನ ಕೋಪದ ಬುದ್ಧಿನ ಈ ಹುಡುಗಿ ಮುಂದೆನೇ ತೋರಿಸಿ ಎದುರಿಸ್ತಿದ್ಯಾ ಹೇಗೆ ಎಂದವರು. ಇಂದು ಕಡೆ ನೋಡುತ್ತಾ, ಹಂಗೇನಾದರೂ ಮಾಡಿದ್ರೆ ಹೇಳಮ್ಮ, ಈ ಕೋಲಲ್ಲಿ ಒಂದು ಬಿಡ್ತೀನಿ ಎಂದರು ತಮ್ಮ ವಾಕಿಂಗ್ ಸ್ಟಿಕ್ ತೋರಿಸುತ್ತಾ. ಅಗಸ್ತ್ಯ, ಅಯ್ಯೋ ಅಂಕಲ್, ಆ ಥರ ಏನು ಮಾಡಿಲ್ಲ, ಶಿವಳಿಗೆ ಬೈಯೋದಿರಲಿ ಗದ್ರಕ್ಕೂ ಯೋಚಿಸ್ಬೇಕು ಎಂದ ಒಮ್ಮೆ ಹುಡುಗಿ ಕಡೆ ನೋಡಿ. ಪರಮೇಶ್ ಅವರು, ಹೂನಪ್ಪ, ಮೊದಲನೇದು ಸರಿಯಾಗಿ ಇರದಿದ್ದಾಗ ನೆಕ್ಸ್ಟ್ ಬಂದವ್ರನ್ನ ಹೀಗೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು, ಇಲ್ಲ ಎಲ್ಲಿ ನಮ್ಮಿಂದ ದೂರ ಹಾಕ್ತಾರೋ ಅಂತ ಪ್ರತಿದಿನ ಭಯದಲ್ಲೇ ಬದುಕಬೇಕು ಎಂದು ನಗುತ್ತಾ ಆರಾಮಾಗಿ ನೋಡಿದ್ರು. ಈ ಮಾತು ಕೇಳಿ ಇಂದು ತುಸು ಹುಪ್ಪು ಗಂಟಕ್ಕಿದ್ರೆ ಅಗಸ್ತ್ಯ ತಲೆ ತಗ್ಸಿ ಸೈಲೆಂಟ್ ಆಗ್ತಾನೆ. ಆ ಸೈಲೆಂಟ್ನ ನೋಡಿದ ವೀಣಾ ಅವರು, ನಿಮ್ಮ ಮಾತಿನ ಮೇಲೆ ನಿಗಾ ಇಲ್ವೇನ್ರಿ, ನಿಮ್ಮ ಕತೆಗೂ ನಮ್ಮ ಅಗಸ್ತ್ಯನಿಗೂ ಒಂದೇ ಏನು ಎಂದವರು. ಸಾರಿ ಕಣಪ್ಪ ಅಗಸ್ತ್ಯ, ಗೊತ್ತಲ್ಲ ಇವ್ರ ಬುದ್ಧಿ, ಇವರ ಹುಡುಕ್ ಬುದ್ಧಿ ಮೊಮ್ಮಕ್ಕಳು ನೋಡೋ ವಯಸ್ಸಾದರೂ ಕಮ್ಮಿ ಆಗಿಲ್ಲ ಎಂದು ಇನ್ನೊಂದು ರೊಟ್ಟಿ ಹಾಕೊಳ್ಳಪ್ಪ ಎಂದರು. ಅಗಸ್ತ್ಯ ಸಣ್ಣಗೆ ನಕ್ಕು, ಸಾಕು ಆಂಟಿ, ಹೊಟ್ಟೆ ತುಂಬಿತು ಎಂದ. ಪರಮೇಶ್ ಅವರು, ಹೇ ಕೋಪ ಬಂತೇನೋ ಅಪ್ಪ, ಬೇಜಾರು ಮಾಡ್ಕೋಬೇಡ, ನಮ್ಮಂಥವ್ರ ಮದುವೆ ಆಗೋಕ್ಕೂ ಹುಡುಗಿರು ಪುಣ್ಯ ಮಾಡಿರ್ಬೇಕು ಕಣೋ, ನಾವು ಒಮ್ಮೆ ಪ್ರೀತಿನಲ್ಲಿ ಸೋತಿರ್ತೀವಿ, ಆದರೆ ನೆಕ್ಸ್ಟ್ ಬರೋಳನ್ನ ದೇವತೆ ಥರ ಎದೆ ಕಡೆ ಕೈ ತೋರಿಸಿ ಇಲ್ಲಿ ಇಲ್ಲಿ ಇಟ್ಕೊಂಡು ಚಲೋ ನೋಡ್ಕೋತೀವಿ, ಅದಕ್ಕೆ ಅವರು ಪುಣ್ಯ ಮಾಡಿರಬೇಕು ಎಂದರು ನಗುತ್ತಾ ಹೆಮ್ಮೆಯಿಂದ. ವೀಣಾ ಅವರು, ನಿಮ್ಮದು ಮಾತು ಜಾಸ್ತಿ ಆಯಿತು, ಊಟ ಕಡಿಮೆ ಆಯಿತು ಎಂದವರು. ಇಂದು ಸುಮ್ಮನೆ ಕೂತಿರೋದು ನೋಡಿ ಅವರೇ ಅವಳ ಪ್ಲೇಟ್ಗೆ ರೊಟ್ಟಿ, ಮೊಸರು, ಚಟ್ನಿ ಹಾಕಿ ಅವಳ ಮುಂದೆ ತುತ್ತಿಡಿದು, ತಿನ್ನಮ್ಮ, ನಿಮ್ಮ ಕಡೆ ಥರ ನಮ್ಮ ರೊಟ್ಟಿ ಇರಲ್ಲ ಎಂದವರು ನಕ್ಕು ಒಂದು ತುತ್ತು ಕೈ ತುತ್ತು ತಿನ್ನಿಸ್ಲೇನು ಎಂದರು ತುಸು ಪ್ರೀತಿಯಿಂದ. ಇಂದು ಒಮ್ಮೆ ಅವ್ರ ಕಡೆ ಕತ್ತೆತ್ತಿ ನೋಡಿದ್ಲು. ವೀಣಾ ಅವರು ಅವಳ ಮುಂದೆ ತುತ್ತು ಹಿಡಿದು, ಅಗಸ್ತ್ಯ ನಮಗೆ ಯಾವಾಗಲೂ ಹೇಳ್ತಾನೆ, ನೀನು ದೀಪಕ್ನ ಅಣ್ಣ ಅಂತೀಯಂತೆ, ಅಂದರೆ ನೀನು ನಮಗೆ ಮಗಳಿದ್ದಾಗೆ ಅಲ್ವಾ, ಒಂದು ತುತ್ತು ತಿನ್ನಮ್ಮ ಎಂದರು. ಇಂದು ಅವರ ಮಾತಿಗೆ ಬಾಯಿ ತೆರೆಯಲೇಬೇಕಿತ್ತು. ವೀಣಾ ಅವರು ತುತ್ತು ಕೊಟ್ಟು ಕಣ್ಣು ತುಂಬಿ, ನನಗೂ ಒಂದು ಹೆಣ್ಣು ಮಗು ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ ಕಣವ, ಆದರೆ ಆ ದೇವರು ಕೊಡಲಿಲ್ಲ.
ಬರೋ ಹಾಕೇನಾದರೂ ನಮಗೆ ಮಗಳಾಗಿ ಬರಲಿ ಅಂತ ಆಸೆಪಟ್ಟು ಅದು ಕೂಡ ಎಂದು ನಿಟ್ಟುಸಿರು ಬಿಟ್ಟು. ಅಗಸ್ತ್ಯ, ಆಂಟಿ ಆ ಆಸೆ ಆದಷ್ಟು ಬೇಗ ನೆರವೇರುತ್ತೆ. ನಾನು ಹೇಳಿದಾಗೆ ಹಿಂದೆನೇ ಮಾಡಿದರೆ ಒಂದು ವರ್ಷದಿಂದನೇ ನಿಮ್ಮ ಮಗ ಸೊಸೆ ನಿಮ್ಮ ಮನೆಯಲ್ಲಿ ಇರ್ತಿದ್ರು ಎಂದವನು, ಸಾರಿ, ನನ್ನ ಒಂದು ಸ್ವಾರ್ಥದಿಂದ ಇವತ್ತು ನೀವೆಲ್ಲ ಎಂದು ಮಾತು ನಿಲ್ಲಿಸಿದ ಬೇಸರದಲ್ಲೇ. ಪರಮೇಶ್ ಅವರು ಅಗಸ್ತ್ಯನ ಭುಜ ತಟ್ಟಿ, ಇಲ್ಲಿ ಬಿಡೋ ಮಾರಾಯ, ನಾವು ಬೇರೆ ಭಾಷೆ ಬೇರೆ ಊರು ಇರುವವರು, ಸ್ವಲ್ಪ ನೋಡೋಕ್ಕೆ ಖಡಕ್ ಅನ್ನಿಸ್ತೀವಿ, ಆದರೆ ಅಷ್ಟು ಹೊರಟಲ್ಲ. ನಮ್ಮ ಮಗನೇ ನಮ್ಮನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಅಂಥದ್ರಲ್ಲಿ ನಿಂದೇನು ತಪ್ಪಿಲ್ಲ ಎಂದು ಆದದ್ದು ಹಾಗೋಯ್ತು. ಈಗ ಹೇಳು ನಿನ್ನ ಆಕಿ ಬಗ್ಗೆ. ಕಳ್ಳ ಇದೆಯಾ ಏನೋ ಹೇಳೇ ಇಲ್ಲ, ಒಳ್ಳೆ ಗೊಂಬೆ ಅಂತ ಹುಡುಗಿನೇ ಆರಿಸ್ಕೊಂಡು ಬಂದಿದ್ಯಾ, ಹೇಗಿತ್ತು ಈ ಎರಡು ತಿಂಗಳು ಎಂದರು. ಕಾಲೆಳೆಯೋ ಥರ ಅಗಸ್ತ್ಯನಿಗೆ ಅವ್ರ ಮಾತು ಹೇಳಿ ನತ್ತಿಗತ್ತಿತ್ತು ಊಟ. ಪರಮೇಶ್ ಅವರು ಅವನ ನತ್ತಿ ತಟ್ಟಿ ಸಾವಕಾಶ ಎಂದವರು ನೀರು ಕೊಟ್ಟು, ಮುಜುಗರ ಯಾಕೋ, ನೀನು ನನ್ನ ಮಗ ಏನು ಈಗಿಂದ ಫ್ರೆಂಡ್ ಆಗಿದ್ದೀರಾ, ಚಡ್ಡಿ ಹಾಕೊಳ್ಳೋವಾಗಿಂದನೂ ಫ್ರೆಂಡ್ಸ್, ನನ್ನ ಹತ್ರ ಎಂಥ ಮುಜುಗರ, ಹನುಮನ್ಗೆ ಎಲ್ಲೋಗಿದ್ದೆ, ಅದಕ್ಕೆ ಇಲ್ಲಿಗೆ ಬಂದಿಲ್ಲೇನೋ ಎಂದರು ನಗುತ್ತಾ. ಈ ಬಾರಿ ನತ್ತಿಗತ್ತೋ ಸರದಿ ಹಿಂದುದು. ನೆತ್ತಿಗತ್ತಿ ಕೆಮ್ಮಿದ ಹುಡುಗಿ ನೋಡಿದ ವೀಣಾ ಅವರು ನೀರು ಕುಡಿಯವ ಎಂದು ಗ್ಲಾಸ್ ಹಿಡಿದ್ರು. ಇಂದು ಅಷ್ಟು ನೀರು ಕುಡಿದ್ಲು ಒಂದೇ ಸಲಕ್ಕೆ. ಅಗಸ್ತ್ಯ ಒಮ್ಮೆ ಅವಳ ಪಜೀತಿ ನೋಡಿ ಒಳಗೊಳಗೆ ನಕ್ಕು, ಅಂಕಲ್ ನಿಮ್ಮದು ಹತ್ತಿ ಆಯಿತು, ಈಗ ನನ್ನ ಮರ್ಯಾದೆ ತೆಗೆಯೋದು ಎಂದ ಹುಸಿ ಕೋಪದಲ್ಲಿ. ಪರಮೇಶ್ ಅವರು ಸಣ್ಣಗೆ ಅವನನ್ನು ನೋಡಿ, ಯಾಕೋ ಇನ್ನೂ ಹನಿಮೂನ್ಗೆ ಹೋಗಿಲ್ವೇನೋ ಎಂದು ಅನುಮಾನದಲ್ಲೇ ನೋಡುತ್ತಾ ಅಗಸ್ತ್ಯ ತಲೆ ಕೆರ್ದಿದ್ ನೋಡಿ ಪರಮೇಶ್ ಅವರು, ಅಯ್ಯೋ ನೀನಾ ಯಾವ ಯಾವ ಸಮಯದಲ್ಲಿ ಹೆಂಡ್ತಿರ್ಗೆ ಏನು ಕೊಡಬೇಕೋ ಅದನ್ನು ಕೊಟ್ಬಿಡ್ಬೇಕು ಎಂದರೆ ಇಂದು ಕೆಮ್ಮು ಇನ್ನಷ್ಟು ಜಾಸ್ತಿಯಾಗಿ ವಾಶ್ರೂಮ್ ಎಂದಳು. ಅಗಸ್ತ್ಯ ಎದ್ದೊಳಕ್ಕೆ ನೋಡಿದ್ರೆ ವೀಣಾ ಅವರು, ನೀನು ಊಟ ಮಾಡಪ್ಪ ಇಂದು. ಇಂದುನ ವಾಶ್ರೂಮ್ ಬಳಿ ಕರ್ಕೊಂಡೋಗಿ ಇಂದು ಕೈ ತೊಳೆದು ನಿಂತ ಹುಡುಗಿಗೆ ಟವಲ್ ಕೊಟ್ಟು ಸಣ್ಣಗೆ ನಕ್ಕು, ಬೇಜಾರು ಆಗ್ಬೇಡಮ್ಮ, ಅವ್ರು ಹಾಗೆ ಸ್ವಲ್ಪ ನಾಲಿಗೆಗೆ ಲಗಮಿಲ್ಲ, ಆದರೆ ಭಾಳ ಒಳ್ಳೆ ಮನುಷ್ಯ, ಅವರು ಹೊರ್ಗೊಂದು ಒಳಗೊಂದು ಇಟ್ಕೊಂಡು ಮಾತಾಡೋಕ್ಕೆ ಬರಲ್ಲ ಎಂದವರ ಕಣ್ಣಲ್ಲಿ ಅವರ ಗಂಡನ ಮೇಲಿನ ಪ್ರೀತಿ ಅಭಿಮಾನ ಎದ್ದು ಕಾಣ್ತಿತ್ತು. ಇಂದು ಕೂಡ ಸಣ್ಣಗೆ ನಕ್ಕು ಪರವಾಗಿಲ್ಲ ಎಂದಳು. ಹೀಗೆ ಮಾತಿಗೆಳೆದ ವೀಣಾ ಅವರು, ಹೇಗಿದ್ದಾರೆ ನಿಮ್ಮತ್ತೆ ಹಾಗೇ ಎಂದವರ ಮಾತಿನ ಅರ್ಥ ತಿಳಿದ ಹುಡುಗಿ, ಅಣ್ಣ ಅತ್ತಿಗೆ ಕೂಡ ಚೆನ್ನಾಗಿದ್ದಾರೆ ಅಮ್ಮ ಎಂದಳು. ಅವಳು ಬಾಯಿ ತುಂಬ ಅಮ್ಮ ಅಂದಿದ್ದು ನೋಡಿ ವೀಣಾ ಅವರು ಇನ್ನೊಮ್ಮೆ ಹೇಳು ಎಂದರು. ಇಂದು ತುಸು ಕನ್ಫ್ಯೂಸ್ನಲ್ಲೇ ಅವರನ್ನೇ ನೋಡಿದ್ರೆ ವೀಣಾ ಅವರು, ಅದೇ ಅಮ್ಮ ಅಂದ್ಯಲ್ಲ ಹಾಗೆ ಹೇಳಮ್ಮ ಇನ್ನೊಮ್ಮೆ ಎಂದರು. ಇಂದು ಅಮ್ಮ ಎಂದಳು.
ಇಂದು ಮಾತು ಕೇಳಿದ ವೀಣಾ ಅವರು ಖುಷಿಯಲ್ಲೇ ನನ್ನ ಜಾಣೆ ಎಂದು ಅವಳ ಮೊಗನ ನಿವಾಳಿಸಿ ನೆಟಿಗೆ ತೆಗೆದು ಅವಳ ಕೆನ್ನೆ ತಟ್ಟಿ, ನನಗೆ ಇಷ್ಟು ವರ್ಷದ ಮೇಲೆ ಆ ಎಲ್ಲವ ಮಗಳನ್ನ ಕೊಟ್ಲು ಎಂದವರು, ರೀ ಇಲ್ಲಿ ನೋಡಿದ್ರಾ ಇಂದು ಏನಂದಿದ್ದು ಎಂದು ಖುಷಿಯಲ್ಲೇ ಡೈನಿಂಗ್ ಟೇಬಲ್ ಕಡೆ ಹೋಗ್ತಾರೆ. ಇಂದು ಒಮ್ಮೆ ಅಲ್ಲೇ ನಿಂತು ನೋಡಿಲು. ಅಲ್ಲಿ ಭಾಷೆ ಭಿನ್ನ ಅನಿಸಿದ್ರು ಪ್ರೀತಿ ಮಾತ್ರ ಒಂದೇ ಅನಿಸಿ, ಇಂಥ ಫ್ಯಾಮಿಲಿಯಿಂದನ ದೀಪಕಣ್ಣ ದೂರ ಇರೋದು, ಅತ್ತಿಗೆ ಇಷ್ಟು ಪ್ರೀತಿ ಮಿಸ್ ಮಾಡ್ಕೊಂಡಿದ್ರ ಇಷ್ಟು ವರ್ಷ ಎಂದು ಹಾಗೆ ನೋಡ್ತಾ ಇದ್ಲು. ಅಲ್ಲಿ ಪರಮೇಶ್ ಅವರು ಕೂಡ ಅಗಸ್ತ್ಯನ ಬಾಯಿಗೆ ಇನ್ನಷ್ಟು ಸಕ್ಕರೆ ಹಾಕಿರೋ ಮೊಸರು ತಿನ್ನಿಸಿ, ಒಳ್ಳೆ ಹುಡುಗಿ ಸಿಕ್ಕಿದಳು, ಹಿಡ್ಕೋ ಗಟ್ಟಿಯಾಗಿ ಬಿಟ್ಕಿಟ್ಟಿಯ ಎಂದು ನಗುತ್ತಿದ್ರು. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದಿ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.